ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ ಪ್ರಸ್ತುತಪಡಿಸುವ ಮನೋಚಿಂತನ ಮಾಲಿಕೆಯ ಇಂದಿನ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರನ್ನೂ ಸ್ವಾಗತಿಸ್ತಾ ಇದ್ದೇನೆ. ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಗೂ ಕೂಡ ತನ್ನದೇ ಆದಂತಹ ಅಸ್ತಿತ್ವವಿದೆ. ಹಾಗೆಯೇ ಅದರ ಅಸ್ತಿತ್ವಕ್ಕೆ ಒಂದು ಪ್ರಮುಖವಾದ ಕಾರಣವಿದೆ. ಮಹಿಳೆಯರು ಕೂಡ ಇದಕ್ಕೆ ಹೊರತಲ್ಲ. ಆರೋಗ್ಯವಂತ ಮಹಿಳೆ ಆರೋಗ್ಯಕರವಾದಂತಹ ಸಮಾಜ ನಿರ್ಮಾಣಕ್ಕೆ ಪ್ರಮುಖವಾದಂತಹ ರೂವಾರಿಯಾಗಿರ್ತಾಳೆ. ಪ್ರತಿ ವರ್ಷ ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತ ಹೇಳಿ ಆಚರಿಸಿ ಸಂಭ್ರಮಿಸಲಾಗುತ್ತೆ. ಆಚರಣೆಗಳೇನೋ ನಿಜವೇ, ಆದರೆ ಮಹಿಳೆಯರ ಆರೋಗ್ಯದ ವಿಷಯಕ್ಕೆ ಬಂದಾಗ ವಿಶೇಷವಾಗಿ ಮಾನಸಿಕ ಆರೋಗ್ಯದ ಕುರಿತು ಇಂದಿಗೂ ಕೂಡ ನಿರ್ಲಕ್ಷ್ಯ ಅನ್ನುವುದು ನಮ್ಮ ಸಮಾಜದಲ್ಲಿದೆ. ಹಾಗಾಗಿ ಮಹಿಳೆಯರ ಮಾನಸಿಕ ಆರೋಗ್ಯ ಕುರಿತಂತೆ ನಮ್ಮ ಇಂದಿನ ಕಾರ್ಯಕ್ರಮ. ನಮ್ಮೊಂದಿಗಿದ್ದಾರೆ ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಮನೋವೈದ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಭಾಗ್ಯವತಿ HD ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟ್ರೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಸನ್ನಿವೇಶ ಅನ್ನುವಂಥದ್ದು ಏನಿದೆ ಅದು ಬದಲಾಗ್ತಾನೆ ಇರುತ್ತೆ. ಪ್ರಸಕ್ತ ಸನ್ನಿವೇಶವನ್ನು ನಾವು ತೆಗೆದುಕೊಂಡ್ರೆ ಮಹಿಳೆಯರ ಮಾನಸಿಕ ಆರೋಗ್ಯಕ್ಕೆ ಇರುವಂತಹ ಸವಾಲುಗಳು ಏನೇನು?
ಮಹಿಳೆಯ ಮಾನಸಿಕ ಆರೋಗ್ಯಕ್ಕೆ ಸಾಕಷ್ಟು ಸವಾಲುಗಳಿದೆ ಈಗಿನ ಪರಿಸ್ಥಿತಿಯಲ್ಲಿ ಅಂತ ಹೇಳ್ಬೋದು. ಅದಕ್ಕೆ ಮುಖ್ಯ ಕಾರಣ ನಮ್ಮ ಆಧುನಿಕ ಜೀವನ ಶೈಲಿ ಮತ್ತು ವೇಗವಾಗಿ ಬೆಳೀತಾ ಇರುವಂಥ ತಂತ್ರಜ್ಞಾನ ಮತ್ತು ಸ್ಪರ್ಧಾತ್ಮಕ ಜಗತ್ತು. ಸೊ ಈ ಆಧುನಿಕ ಜೀವನ ಶೈಲಿಯಲ್ಲಿ ಕುಟುಂಬ ನಿರ್ವಹಣೆ ಅನ್ನೋದು ಒಬ್ಬರ ದುಡಿಮೆಯಿಂದ ಸಾಕಾಗ್ತಾ ಇಲ್ಲ. ಹಾಗಾಗಿ ಗಂಡ ಹೆಂಡತಿ ಇಬ್ಬರೂ ದುಡಿಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಹೆಣ್ಮಕ್ಳೇನೋ ಎಲ್ಲ ಕ್ಷೇತ್ರದಲ್ಲಿ ದುಡಿಯೋದಕ್ಕೆ ಒಗ್ಗಿಕೊಂಡಿದ್ದಾರೆ. ಆದರೆ ಮಹಿಳೆಯಿಂದ ನಿರೀಕ್ಷೆ ಮಾಡ್ತಾ ಇದೆಯಲ್ಲ ಸಮಾಜ ಅಥವಾ ಕುಟುಂಬ, ಆ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ. ಏನು ಅಂದರೆ ಮಹಿಳೆ ಹೊರಗಡೆ ದುಡಿದ್ರೂ ಕೂಡ ಮನೆಯ ಎಲ್ಲ ಜವಾಬ್ದಾರಿ ನಿರ್ವಹಿಸಬೇಕು ಅನ್ನೋದು ಅವರ ಮನಸ್ಥಿತಿ. ಹೀಗಾಗಿ ಮಹಿಳೆಯ ನಿರಂತರ ಕೆಲಸದಿಂದ ಕಡಿಮೆ ವಿಶ್ರಾಂತಿ, ಕಡಿಮೆ ನಿದ್ರೆ ಮತ್ತು ಆಯಾಸಗಳಿಂದ ಮಾನಸಿಕ ಆರೋಗ್ಯಕ್ಕೆ
ಸಾಕಷ್ಟು ರೀತಿಯ ತೊಂದರೆ ಉಂಟಾಗ್ತಾ ಇದೆ.
ತೊಂದರೆಗಳು ಉಂಟಾಗುತ್ತೆ.
ಈಗ ಮಹಿಳೆಯರು ಮತ್ತು ಪುರುಷರನ್ನ ತೆಗೆದುಕೊಂಡ್ರೆ ದೇಹ ರಚನೆಯಲ್ಲಿ ವ್ಯತ್ಯಾಸಗಳಿದೆ ಅನ್ನುವಂಥದ್ದು ನಮಗೆ ಗೊತ್ತಿರುವಂಥದ್ದು. ಹಾಗೆ ಮಾನಸಿಕವಾಗಿಯೂ ಕೂಡ ಇಬ್ಬರೂ ಬೇರೆನೆ, ಅವರಿಗೆ ಅವರದ್ದೇ ಆದಂತಹ ಸಾಮರ್ಥ್ಯ ಇದೆ, ಹಾಗೇನೆ ದೌರ್ಬಲ್ಯಗಳು ಕೂಡ ಇದೆ. ಈಗ ಮಾನಸಿಕ ಸಮಸ್ಯೆಗಳ ಒಂದು ವಿಷಯಕ್ಕೆ ಬಂದರೆ ಪುರುಷರು ಮತ್ತು ಮಹಿಳೆಯರಲ್ಲಿ ವ್ಯತ್ಯಾಸ ಇರುತ್ತಾ, ಮತ್ತೆ ಇದಕ್ಕೆ ಕಾರಣ ಏನೇನು?
ಹೌದು, ಖಂಡಿತ ವ್ಯತ್ಯಾಸ ಇರುತ್ತೆ. ಇದಕ್ಕೆ ಮುಖ್ಯ ಕಾರಣಗಳನ್ನು ನಾವು ಮೂರು ರೀತಿಯಾಗಿ ವಿಂಗಡಿಸಬಹುದು. ಮೊದಲನೇದಾಗಿ ಜೈವಿಕ ಕಾರಣಗಳು ಅಂತ ಹೇಳ್ತೀವಿ, ಬಯಾಲಜಿಕಲ್ ರೀಸನ್ಸ್ ಅಂತ. ಇನ್ನೊಂದು ಸೈಕಲಾಜಿಕಲ್ ರೀಸನ್ಸ್, ಮನೋವೈಕಲ್ಯಾತ್ಮಕ ಕಾರಣಗಳಿರ್ಬೋದು. ಇನ್ನು ಬಂದು ಸಾಮಾಜಿಕ ಕಾರಣಗಳು. ಜೈವಿಕ ಕಾರಣಗಳು ಬಂದು ಮಹಿಳೆಯರಲ್ಲಿ ಉಂಟಾಗುವ ಹಾರ್ಮೋನ್ಗಳ ವ್ಯತ್ಯಾಸ. ಅದರಲ್ಲೂ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅಂತ ಹಾರ್ಮೋನ್ಗಳು ಮಹಿಳೆಯ ಭಾವನೆಗಳನ್ನು ನಿಯಂತ್ರಣದಲ್ಲಿಡುತ್ತೆ. ಈ ಹಾರ್ಮೋನ್ಗಳ ವ್ಯತ್ಯಾಸ ನಿರಂತರವಾಗಿ ಮಹಿಳೆಯಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಇದು ಸ್ಟಾರ್ಟಿಂಗ್ ಬಂದು ಮಹಿಳೆ ಮೊದಲ ಮುಟ್ಟು ಇರುತ್ತೆ ಅಲ್ಲ, ಆ ಸಮಯದ ಜೊತೆಗೆ ಪ್ರತಿ ತಿಂಗಳ ಮುಟ್ಟು 1 ಅಥವಾ 2 ದಿನದ ಹಿಂದೆ ಆಗುವಂಥ ಹಾರ್ಮೋನ್ಗಳ ಬದಲಾವಣೆ. ಇನ್ನು ಪ್ರೆಗ್ನೆನ್ಸಿ ಇರ್ಬೋದು ಅಥವಾ ಮಗು ಜನಿಸಿದ ನಂತರ ಕೂಡ ಹಾರ್ಮೋನ್ಗಳ ಬದಲಾವಣೆ ಆಗುತ್ತೆ. ಇನ್ನು ಮೆನೋಪಾಸಲ್ಲಿ ಕೂಡ ಈಸ್ಟ್ರೋಜನ್ ಡೆಫಿಷಿಯನ್ಸಿ ಆಗುತ್ತೆ. ಹೀಗೆ ನಿರಂತರವಾಗಿ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಮಹಿಳೆಗೆ ಭಾವನೆಗಳ ನಿಯಂತ್ರಣ ಮೇಲೆ ವ್ಯತ್ಯಾಸ ಬರುತ್ತೆ. ಇದು ಒಂದು ಮುಖ್ಯ ಕಾರಣ ಅಂತ ಹೇಳ್ಬೋದು.
ಇದು ನೀವು ಹೇಳಿದ್ದು ಜೈವಿಕ ಕಾರಣಗಳು ಅಲ್ವಾ?
ಜೈವಿಕ ಕಾರಣ ಇನ್ನೂ ಮಹಿಳೆಯಲ್ಲಿರೋ ಮೆದುಳಿನ ರಚನೆ ಮತ್ತು ಕ್ರಿಯೆ ವ್ಯತ್ಯಾಸನೂ ಕೂಡ ಇದೆ. ಮಹಿಳೆಯ ಮೆದುಳಿನ ಕೆಲವು ಭಾಗಗಳಾದ ಅಮಿಗ್ಡಾಲ ಮತ್ತು ಹಿಪೋಕ್ಯಾಂಪಸ್ ಅಂತ ರೀಜನ್ಗಳು ಮಹಿಳೆಯ ಭಾವನೆಗಳ ನಿಯಂತ್ರಣ ಇಡೋದಕ್ಕೆ ಸಹಾಯ ಆಗುತ್ತೆ. ಈ ಭಾಗಗಳು ಮಹಿಳೆಯಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿರುತ್ತೆ. ಹಾಗಾಗಿ ಮಹಿಳೆಯು ಹೆಚ್ಚು ಭಾವನಾತ್ಮಕವಾಗಿ ಸ್ಪಂದಿಸ್ತಾರೆ. ಇನ್ನೂ ಕಾರಣ ಬಂದು ಜೆನೆಟಿಕ್ ಅಂಶಗಳಂತ ಹೇಳ್ತೀವಿ. ಅವು ಕೂಡ ಮಹಿಳೆಯಲ್ಲಿ ಹೆಚ್ಚಾಗಿ ಆಂಗ್ಸೈಟಿ ಮತ್ತು ಡಿಪ್ರೆಷನ್ ಬರೋದಕ್ಕೆ ಕಾರಣ ಆಗುತ್ತೆ. ಸೊ ಇನ್ನು ಸಾಮಾಜಿಕ ಕಾರಣಗಳು ಬಂದು ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ ಹಾಗೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಇರ್ಬೋದು, ಮತ್ತು ವರ್ಕಿಂಗ್ ಪ್ಲೇಸಲ್ಲಿ ಆಗುವಂಥ ಲೈಂಗಿಕ ಕಿರುಕುಳ ಆಗ್ಬೋದು, ಡೊಮೆಸ್ಟಿಕ್ ವೈಲೆನ್ಸ್ ಇರ್ಬೋದು. ಹೀಗೆ ಮಕ್ಕಳ ಪೋಷಣೆ, ಕುಟುಂಬ ನಿರ್ವಹಣೆ ಇವೆಲ್ಲ ಕೂಡ ಮಹಿಳೆ ಮೇಲೆ ಇರೋದ್ರಿಂದ ಸಾಮಾಜಿಕವಾಗಿ ಮಹಿಳೆ ಕೂಡ ಹೆಚ್ಚಿನ ಒತ್ತಡಕ್ಕೆ ಒಳಗಾಗ್ತಾಳೆ. ಅನ್ನು ಮನೋವೈಕಲ್ಯಾತ್ಮಕ ಅಂದರೆ ಹೇಗೆ ನಾವೀಗ ಆಲ್ರೆಡಿ ಹೇಳಿದೆ, ಪುರುಷರು ಸಮಸ್ಯೆಗಳನ್ನು ಪ್ರಾಕ್ಟಿಕಲ್ ಆಗಿ ತಗೊಳ್ತಾರೆ, ಆದರೆ ಮಹಿಳೆಯರು ಬಂದುಬಿಟ್ಟು ಭಾವನಾತ್ಮಕವಾಗಿ ತಗೊಳ್ತಾರೆ. ಸೊ ಈ ಎಲ್ಲ ಕಾರಣಗಳು ಪುರುಷರಿಗೂ ಮತ್ತು ಮಹಿಳೆಗೂ ಮಾನಸಿಕ ತೊಂದರೆಗಳಿಗೆ ವ್ಯತ್ಯಾಸ ಅಂತ ಹೇಳ್ಬೋದು.
ಸಾಮಾಜಿಕ ಕಾರಣಗಳನ್ನು ನೀವು ಹೇಳಬೇಕಾದ್ರೆ ಬೇರೆ ಬೇರೆ ಅಂಶಗಳನ್ನು ಪ್ರಸ್ತಾಪ ಮಾಡಿದ್ರಿ. ಲಿಂಗ ತಾರತಮ್ಯ ಅನ್ನುವಂಥದ್ದು ಇಂದಿಗೂ ಕೂಡ ನಮ್ಮ ಸಮಾಜದಲ್ಲಿ ಬಲವಾಗಿ ಇರುವಂಥದ್ದು, ಇದು ಕೂಡ ಒಂದು ಕಾರಣ ಇರಬಹುದಾ?
ಹೌದು, ಇದು ಒಂದು ಕಾರಣ. ಹೀಗೆ ಸಾಮಾಜಿಕ ಕಾರಣಗಳನ್ನು ಪಟ್ಟಿ ಮಾಡ್ತಾ ಹೋದರೆ ದೊಡ್ಡ ಲಿಸ್ಟೇ ಬರುತ್ತೆ. ಸೊ ಲಿಂಗ ತಾರತಮ್ಯ, ಲಿಂಗ ಭೇದ ಭಾವ ಮತ್ತು ವೇತನ ತಾರತಮ್ಯ, ಇದು ಕೂಡ ಒಂದು ಕಾರಣ ಆಗಿರ್ಬೋದು.
ಈಗ ಮಹಿಳೆಯರಿಗೆ ಹಿಂದೆಲ್ಲ ವಿದ್ಯಾಭ್ಯಾಸ ಅನ್ನುವಂಥದ್ದು ಇರಲಿಲ್ಲ. ಏನಿದ್ರೂ ಮನೆಯ ಒಂದು ನಾಲ್ಕು ಗೋಡೆಗಳ ನಡುವೆ ಮಾತ್ರ ಆಕೆಯ ಬದುಕು ಸೀಮಿತವಾಗಿತ್ತು. ಆದರೆ ವಿದ್ಯಾಭ್ಯಾಸವನ್ನು ಈಗ ಹೆಚ್ಚೆಚ್ಚು ಜನ ಪಡೀತಾ ಇದ್ದಾರೆ, ಉದ್ಯೋಗಗಳಲ್ಲಿದ್ದಾರೆ. ಹಾಗೆಯೇ ಉದ್ಯೋಗದಲ್ಲಿ ಕೂಡ ಸಬಲೀಕರಣದ ಒಂದು ಪ್ರಯತ್ನಗಳು ಸಾಕಷ್ಟು ಜಾರಿಯಲ್ಲಿದೆ. ಆದರೆ ನನ್ನ ಪ್ರಶ್ನೆ ಏನು ಅಂತಂದರೆ, ಇವೆಲ್ಲವೂ ಕೂಡ ಅವರ ಮಾನಸಿಕ ಆರೋಗ್ಯಕ್ಕೆ ಪೂರಕವಾಗಿದೆಯೇ ಅಂತ. ಯಾಕಂದರೆ ಆಧುನಿಕ ಮಹಿಳೆ ಅಂತ ಹೇಳಿಸ್ಕೊಳ್ತಾ ಇರುವಂಥವಳು ಇಂದು ಈ ಎಲ್ಲ ಕಾರಣಗಳಿಂದಲೂ ಕೂಡ ಒತ್ತಡವನ್ನು ಅನುಭವಿಸ್ತಾ ಇದ್ದಾಳೆ ಅನ್ನುವ ವಾದ ಕೂಡ ಇದೆ. ಹಾಗಾಗಿ ಯಾವುದು ಹೇಗೆ ಅನುಕೂಲ ಆಗಿದೆಯಾ ಇಲ್ವಾ ಅನ್ನೋದನ್ನು ತಿಳಿಸ್ಕೊಡಿ.
ಓಕೆ, ಹೌದು. ಮಹಿಳೆಯಲ್ಲಿ ಶಿಕ್ಷಣ ಮತ್ತು ಉದ್ಯೋಗ ಅನ್ನೋದು ನಿಜವಾಗ್ಲೂ ಮಹಿಳೆಗೆ ಸಬಲೀಕರಣಕ್ಕೆ ಒಳ್ಳೆಯ ಪರಿಣಾಮ ಉಂಟು ಮಾಡಿದೆ. ಆದರೆ ನಾವು ಇದರಲ್ಲಿ ಎರಡು ರೀತಿಯ ಪರಿಣಾಮವನ್ನು ನಾವು ನೋಡ್ಬೋದು. ಇದು ಪೂರಕವಾಗಿಯೂ ನೋಡ್ಬೋದು, ಪ್ರತಿಕೂಲ ಪರಿಣಾಮವನ್ನು ನೋಡ್ಬೋದು. ಪೂರಕವಾಗಿ ಅಂದರೆ ಮಹಿಳಾ ಶಿಕ್ಷಣದಿಂದ ಮಹಿಳೆಗೆ ಆತ್ಮವಿಶ್ವಾಸ ಹೆಚ್ಚುತ್ತೆ, ಸ್ವತಂತ್ರ ಯೋಚನೆ ಬರುತ್ತೆ. ಮಹಿಳೆ ತನ್ನ ಶಿಕ್ಷಣದಿಂದ ತನ್ನ ಹಕ್ಕುಗಳನ್ನು ಜಾಸ್ತಿ ಅರ್ಥಕೊಳ್ತಾಳೆ. ಅದರಿಂದ ಏನೇ ಒಂದು ಕಷ್ಟ ಬಂದ್ರೂ ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಧೈರ್ಯ ಬರುತ್ತೆ. ಇನ್ನು ಬಂದು ಮಹಿಳೆಗೆ ಉದ್ಯೋಗ ಮತ್ತು ಉನ್ನತ ಸ್ಥಾನದಿಂದ ಸಮಾಜದಲ್ಲಿ ಸ್ಥಾನಮಾನ ಸಿಗುತ್ತೆ, ಸಮಾಜದಲ್ಲಿ ಮಾನ್ಯತೆ, ಗೌರವ ಮತ್ತು ಈ ಎಲ್ಲ ಸಿಗೋದ್ರಿಂದ ಮಹಿಳೆಗೆ ಭಾವನಾತ್ಮಕ ಸಮತೋಲನೆಗೆ ಸಹಾಯವಾಗುತ್ತೆ.
ಹ್ಮ್
ಇದು ಪೂರಕ ಅಂಶಗಳಾಗಿ ಬಂದರೆ, ಇನ್ನು ಈಗ ಆಲ್ರೆಡಿ ನಾವು ಡಿಸ್ಕಸ್ ಮಾಡ್ದಂಗೆ ಪ್ರತಿಕೂಲ ಪರಿಣಾಮಗಳು ಉದ್ಯೋಗಸ್ಥ ಮಹಿಳೆಯಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಅವರು ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಮಕ್ಕಳ ಪೋಷಣೆ ಮಾಡಬೇಕಾಗತ್ತೆ, ಇನ್ನು ಬಂದು ಕುಟುಂಬ ನಿರ್ವಹಣೆ ಎಲ್ಲ ಅವಳ ಜವಾಬ್ದಾರಿ ಇರುತ್ತೆ. ಉದ್ಯೋಗ ಸ್ಥಳದಲ್ಲಿ ಆಗುವಂಥ ಒತ್ತಡಗಳಿರ್ಬೋದು, ಕಿರಿಕಿರಿಗಳಿರ್ಬೋದು ಮತ್ತು ಉದ್ಯೋಗದಲ್ಲಿ ಯಶಸ್ವಿ ಆಗೋದಕ್ಕೆ ಸಾಕಷ್ಟು ಅಡೆತಡೆಗಳು ಕೂಡ ಬರ್ಬೋದು.
ಹ್ಮ್
ಮಹಿಳೆಯಲ್ಲಿ ಇನ್ನೂ ಕೆಲವರಲ್ಲಿ ಉದ್ಯೋಗ ಏನು ಹೇಳ್ತೀವಿ ಆತಂಕ ಇರುತ್ತೆ, ಯಾವಾಗ ಉದ್ಯೋಗ ಕಳ್ಕೊಳ್ತೀವೋ, ಉದ್ಯೋಗ ಭದ್ರತೆಯ ಆತಂಕ.
ಹ್ಮ್
ಯಾಕಂದರೆ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ ಹೆಚ್ಚು ಸಮಯಕ್ಕೆ ರಜೆಗಳು ಬೇಕಾಗುತ್ತೆ. ಸೊ ಅಥವಾ ಮೆಟರ್ನಿಟಿ ಹೆಚ್ಚು ದಿನಗಳು ಲೀವು ಜಾಸ್ತಿ ಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ಅವಳಿಗೆ ಉದ್ಯೋಗ ಭದ್ರತೆಯು ಕಾಡ್ತಾ ಇರುತ್ತೆ.
ಹ್ಮ್
ಸೊ ಹೀಗಾಗಿ ನಿರಂತರ ದುಡಿಮೆಯಿಂದ ಅವಳಿಗೆ ನಿದ್ರೆಯ ಕೊರತೆ ಆಗ್ಬೋದು ಅಥವಾ ಅಸಹಾಯಕತೆ ಆಗ್ಬೋದು, ಇನ್ನು ಒತ್ತಡಗಳಿಂದ ಖಿನ್ನತೆ, ಆತಂಕ, ಕಳವಳಗಳು ಕೂಡ ಬರಬಹುದು.
ಹ್ಮ್.
ಹೀಗಾಗಿ ನಾವು ಎರಡೂ ರೀತಿಯ ಪರಿಣಾಮಗಳನ್ನು ನಾವು ನೋಡಬಹುದಾಗಿದೆ.
ಅಂದರೆ ನೀವು ಹೇಳ್ತಿರುವಂಥದ್ದು ಶಿಕ್ಷಣ ಮತ್ತು ಉದ್ಯೋಗ ಅನ್ನುವಂಥದ್ದು ಮಹಿಳೆಯನ್ನ ಖಂಡಿತವಾಗಿ ಸಬಲನಾಗಿ ಮಾಡುತ್ತೆ, ಆಕೆಯಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತೆ ಅನ್ನುವಂಥದ್ದು ನಿಜ. ಆದರೆ ಈ ಒಂದು ಉದ್ಯೋಗ ಮತ್ತು ಕುಟುಂಬ ನಿರ್ವಹಣೆಯ ಸಮತೋಲನ ಏನಿದೆ ಅದು ಸರಿಯಾಗಿ ಸಾಧ್ಯವಾಗದೇ ಇದ್ದಾಗ ಅದು ಆತಂಕ ಮತ್ತು ಒತ್ತಡವನ್ನು ಸೃಷ್ಟಿಸುವಂಥದ್ದು ಸಾಧ್ಯತೆಗಳು ಇದ್ದೇ ಇರುತ್ತೆ. ಹಾಗಾಗಿ ಈ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ ಅಂತ ಹೇಳ್ತಾ ಇದ್ದೀರಿ. ಈಗ ಇದು ತಂತ್ರಜ್ಞಾನದ ಯುಗ, ಹಾಗಾಗಿ ನಮಗೆ ಅನೇಕ ರೀತಿಯ ತಂತ್ರಜ್ಞಾನವನ್ನು ಬಳಸಿಕೊಂಡು ಏನೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ತಂತ್ರಜ್ಞಾನದ ಸೌಲಭ್ಯಗಳನ್ನು ಮಹಿಳೆಯರ ಮಾನಸಿಕ ಆರೋಗ್ಯಕ್ಕೆ ಯಾವ ರೀತಿಯಲ್ಲಿ ಬಳಸಬಹುದು?
ಈ ವೇಗವಾಗಿ ಮುಂದುವರಿತಾ ಇರೋ ತಂತ್ರಜ್ಞಾನ ಮಹಿಳೆಗೆ ಸಾಕಷ್ಟು ಅವಕಾಶಗಳನ್ನು ಒದಗಿಸ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ನಾವೀಗ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ, ಮಹಿಳೆಗೆ ಸಮಯದ ಅಭಾವ ಇರುತ್ತೆ.
ಹೌದು.
ಹಾಗಾಗಿ ತಾವೇ ಹೋಗಿ ಒಂದು ಏನಾದರೂ ತೊಂದರೆ ಬಂದರೆ ಖುದ್ದಾಗಿ ತಪಾಸಣೆ ಮಾಡಿಸೋದಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಈಗಿರೋ ಅಂಥ ಉಪಯೋಗಗಳೇನಪ್ಪ ಅಂದರೆ ಟೆಲಿಮೆಡಿಸಿನ್ ಆಗ್ಬೋದು, ವಿಡಿಯೋ ಕೌನ್ಸ್ಲಿಂಗ್ ಆಗ್ಬೋದು, ಆನ್ಲೈನ್ ಕನ್ಸಲ್ಟೇಷನ್ ಆಗ್ಬೋದು. ಇದರಿಂದ ಮಹಿಳೆಯರು ತನ್ನ ಮನೆಯಿಂದಲೇ ತಜ್ಞರ ಸಹಾಯವನ್ನು ತಗೋಬಹುದು, ತನ್ನ ಸಮಸ್ಯೆಗಳಿಗೆ ಸೂಕ್ಷ್ಮವಾದ ಪರಿಹಾರಗಳನ್ನು ಕೂಡ ಕಂಡುಕೊಳ್ಬೋದು.
ಹ್ಮ್ ಹ್ಮ್
ಇನ್ನು ಕೆಲವೊಂದು ಮೆಂಟಲ್ ಹೆಲ್ತ್ ಆ್ಯಪ್ಸ್ಗಳು ಬರುತ್ತೆ. ಅಂದರೆ ರಿಲ್ಯಾಕ್ಸೇಷನ್ ಆ್ಯಪ್ ಇರ್ಬೋದು, ಮೈಂಡ್ಫುಲ್ನೆಸ್ ಆ್ಯಪ್ ಇರ್ಬೋದು, ಮೂಡ್ ಟ್ರ್ಯಾಕಿಂಗ್ ಆ್ಯಪ್ ಕೂಡ ಬಂದಿದೆ. ಇದರಿಂದ ಮಹಿಳೆಯು ತನ್ನ ಭಾವನೆಗಳನ್ನು ನಿಯಂತ್ರಣದಲ್ಲಿಡೋದಕ್ಕೆ ಹೆಚ್ಚು ಸಹಕಾರಿಯಾಗಿದೆ.
ಹ್ಮ್
ಇನ್ನು ಸ್ಮಾರ್ಟ್ ವೇರಿಯಬಲ್ಸ್ ವಾಚ್ಗಳೆಲ್ಲ ನಾವು ನೋಡಿದ್ದೀವಿ.
ಹೌದು.
ಸೊ ಅದರಲ್ಲಿ ಫಿಟ್ನೆಸ್ನು ಕೂಡ ಕಂಟ್ರೋಲ್ ಮಾಡ್ಕೋಬೋದು. ಇನ್ನು ಬಂದು ಹೆಚ್ಚಿನ ಸಾಮಾಜಿಕ ಮಾಧ್ಯಮ ಅಥವಾ ಆನ್ಲೈನ್ ಪಿಯರ್ ಗ್ರೂಪ್ ಗಳಿಂದನೂ ಅವರ ಪ್ರಾಬ್ಲಮ್ನ ಪರಸ್ಪರ ಹಂಚ್ಕೋಬೋದು ಮತ್ತು ಬೆಂಬಲ ಕೂಡ ಪಡಿಬೋದು. ಆನ್ಲೈನ್ ಶಿಕ್ಷಣ ಮತ್ತು ಉದ್ಯೋಗ ತರಬೇತಿಯಿಂದ ಸಾಕಷ್ಟು ಉಪಯೋಗಗಳನ್ನು ಕೂಡ ಪಡಿಬೋದು. ಈಗ ನೋಡ್ತೀವಿ, ಎಷ್ಟು ತಮ್ಮಲ್ಲಿರೋ ಟ್ಯಾಲೆಂಟ್ ಕೂಡ ಅವರು ಆನ್ಲೈನಲ್ಲಿ ಪ್ರದರ್ಶಿಸ್ಬೋದು. ಉದಾಹರಣೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೋಬೋದು. ಅಲ್ಲಿ ಅಡುಗೆ ಕಲೆ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ಮ್ಯೂಸಿಕ್, ಡ್ಯಾನ್ಸ್, ಯಾವುದೇ ಒಂದು ತಮ್ಮ ಟ್ಯಾಲೆಂಟ್ ಕೂಡ ಅದರಲ್ಲಿ ಪ್ರದರ್ಶನ ಮಾಡ್ಬೋದು. ಅದರಿಂದ ಮಹಿಳೆಗೆ ವೀಕ್ಷಕರಿಂದ ಸಿಗುವಂಥ ಪ್ರೋತ್ಸಾಹ ಕೂಡ ಅವಳಿಗೆ ಆತ್ಮವಿಶ್ವಾಸ ಹೆಚ್ಚುತ್ತೆ. ಅದಲ್ಲದೆ ಅವಳಿಗೆ ಆರ್ಥಿಕ ಸಹಾಯ ಕೂಡ ಮಾಡುತ್ತೆ ಈಗಿನ ಇದರಲ್ಲಿ. ಸೊ ಹೀಗೆ ಸಾಕಷ್ಟು ಇನ್ನೂ ಮುಂದುವರೆದು ಹೇಳಬೇಕು ಅಂದರೆ ಮಾನಸಿಕ ಅರಿವು ಆರೋಗ್ಯ ಕಾರ್ಯಕ್ರಮಗಳನ್ನು ಅದರಲ್ಲಿ ವೀಕ್ಷಣೆ ಮಾಡ್ಬೋದು. ಏನಾದರೂ ತೊಂದರೆ ಬಂದರೆ ಹೆಲ್ಪ್ ಸೀಕಿಂಗ್ ಬಿಹೇವಿಯರ್ನ ಇಂಪ್ರೂವ್ ಮಾಡ್ಕೋಬೋದು.
ಹ್ಮ್
ಹೀಗಾಗಿ ತಂತ್ರಜ್ಞಾನ ಅನ್ನೋದು ಮಹಿಳೆಗೆ ಬೂನ್ ಆಗಿದೆ ಅಂತಲೇ ಹೇಳ್ಬೋದು.
ಸರಿಯಾಗಿ ಬಳಕೆಯಾದಲ್ಲಿ ತಂತ್ರಜ್ಞಾನ ಅನ್ನುವಂಥದ್ದು ಖಂಡಿತವಾಗಿ ಮಹಿಳೆಯರ ಮಾನಸಿಕ ಆರೋಗ್ಯಕ್ಕೆ, ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಲಿಕ್ಕೆ ವರವಾಗಿ ಪರಿಣಮಿಸುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ. ಈಗ ವಿಕಸಿತ ಭಾರತದ ಈ ಕಾಲಘಟ್ಟದಲ್ಲಿ ಮಹಿಳೆಯರ ಜೀವನದಲ್ಲಿ ಇನ್ನೂ ಏನೇನು ವಿಕಾಸ ಆಗಬೇಕಾಗಿದೆ ಅಂತ ನಿಮ್ಗನ್ಸುತ್ತೆ?
ಭಾರತ ಅಭಿವೃದ್ಧಿಶೀಲ ರಾಷ್ಟ್ರ ಆಗಬೇಕು ಅಂದರೆ ಮಹಿಳೆಯರ ಪಾತ್ರ ತುಂಬ ಇದೆ ಅಂತ ಹೇಳ್ಬೋದು. ಇದಕ್ಕೆ ಮುಖ್ಯವಾಗಿ ಮಹಿಳೆಯರನ್ನು ಸಬಲೀಕರಣ ಮಾಡಬೇಕು. ಅದಕ್ಕೆ ಮೂಲವಾಗಿ ಮಹಿಳೆಯರ ಶಿಕ್ಷಣವನ್ನು ಇಂಪ್ರೂವ್ ಮಾಡಿದ್ರೆ, ಅದು ಮೂಲಭೂತ ಶಿಕ್ಷಣ ಆಗಿರ್ಬೋದು, ವೃತ್ತಿಪರ ಶಿಕ್ಷಣ ಆಗಿರ್ಬೋದು, ಉನ್ನತ ಶಿಕ್ಷಣ ಆಗಿರ್ಬೋದು.
ಹ್ಮ್
ಈಗಲೂ ಕೂಡ ಎಷ್ಟೋ ರೂರಲ್ ಪ್ಲೇಸಲ್ಲಿ ನಾವು ನೋಡ್ತೀವಿ, ಹೆಣ್ಮಕ್ಳಿಗೆ ಓದಿಸ್ಬೇಕು ಅಂದರೆ ಹಿಂದೆ ಮುಂದೆ ನೋಡ್ತಾರೆ.
ಹ್ಮ್
ಸೊ ಹೀಗಾಗಿ ಶಿಕ್ಷಣಕ್ಕೆ ಒಂದು ಒತ್ತು ಕೊಡಬೇಕು. ಮಹಿಳೆಯ ಆರೋಗ್ಯ, ಅದರಲ್ಲೂ ಮಾನಸಿಕ ಆರೋಗ್ಯಕ್ಕೆ ನಾವು ಒತ್ತು ಕೊಡಬೇಕು. ಇನ್ನು ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬಿಯಾಗಿ ಮಾಡೋದಕ್ಕೆ ಹೆಚ್ಚಿನ ಉದ್ಯೋಗ ಅವಕಾಶಗಳನ್ನು ಕೊಡಬೇಕಾಗತ್ತೆ. ಮತ್ತು ಮಹಿಳೆ ವರ್ಕಿಂಗ್ ಪ್ಲೇಸಲ್ಲಿ ಅವಳಿಗೆ ಲೈಂಗಿಕ ಕಿರುಕುಳ ತಡೆಯುವಂಥದ್ದಿರ್ಬೋದು, ಮಹಿಳೆಯ ಸಹಾಯವಾಣಿಗಳಿರ್ಬೋದು, ಇನ್ನು ಮಹಿಳೆಯ ಸುರಕ್ಷತೆ ಭದ್ರತೆಗೆ ನಾವು ಒತ್ತು ಕೊಡಬೇಕಾಗತ್ತೆ. ಮಹಿಳೆಯರನ್ನು ಹೆಚ್ಚಾಗಿ ರಾಜಕೀಯದಲ್ಲಿ ಪಾಲ್ಗೊಳ್ಳುವಿಕೆ ಅಥವಾ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಿಕೆಯನ್ನು ಹೆಚ್ಚು ಹೆಚ್ಚು ಮಾಡಬೇಕಾಗತ್ತೆ. ಇದರಿಂದ ಮಹಿಳಾ ಹಕ್ಕುಗಳು ಮತ್ತು ನಾಯಕತ್ವವನ್ನು ಅವಳಲ್ಲಿ ಮೂಡಿಸ್ಬೇಕಾಗತ್ತೆ. ಈ ಎಲ್ಲ ಒಂದು ಆ್ಯಂಗಲಲ್ಲಿ ನಾವು ಮಹಿಳೆಗೆ ಸಬಲೀಕರಣ ಮಾಡಿದ್ರೆ ಅವಳು ಅಭಿವೃದ್ಧಿಶೀಲ ರಾಷ್ಟ್ರವನ್ನು ಮಾಡೋದಕ್ಕೆ ಅವಳ ಮುಖ್ಯ ಪಾತ್ರ ಇದೆ ಅಂತ ಹೇಳ್ಬೋದು.
ಕಡೆಯದಾಗಿ ಏನೊಂದು ಸಂದೇಶವನ್ನು ಈ ಕಾರ್ಯಕ್ರಮದ ಮೂಲಕ ನೀವು ನೀಡಲಿಕ್ಕೆ ಬಯಸ್ತೀರಿ?
ಈ ಮಹಿಳಾ ಮಾನಸಿಕ ಸುಧಾರಣೆ, ಆರೋಗ್ಯ ಸುಧಾರಣೆ ಮಾಡಬೇಕು ಅಂದರೆ ಮೊಟ್ಟ ಮೊದಲನೇದಾಗಿ ಅವಳಿಗೆ ಅರಿವು, ಮಾನಸಿಕ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಬೇಕು ಮತ್ತು ಚಿಕಿತ್ಸೆಗೆ ಬೇಕಾಗಿರುವಂಥ ಫೆಸಿಲಿಟೀಸ್ನ ಕೊಡಬೇಕು. ಜೊತೆಗೆ ಏನು ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ವಿ, ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಹೇಳ್ತಾ ಇದ್ವಿ. ಕುಟುಂಬದಲ್ಲಿ ಕುಟುಂಬ ನಿರ್ವಹಣೆ ಮಾಡೋದ್ರಲ್ಲಿ ಎಲ್ಲ ಸದಸ್ಯರು ಕೂಡ ಈಕ್ವಲ್ ಆಗಿ ಜವಾಬ್ದಾರಿಯನ್ನು ತಗೊಳ್ಬೇಕು. ಜೊತೆಗೆ ಏನಪ್ಪ ಅಂದರೆ ಅವಳ ಸ್ಥಾನಮಾನ, ಗೌರವ ಮತ್ತು ಭದ್ರತೆಯನ್ನು ಒದಗಿಸ್ಬೇಕು. ಸೊ ಒಟ್ಟಾಗಿ ಮಹಿಳೆಗೆ ಆತ್ಮವಿಶ್ವಾಸವನ್ನು ತುಂಬಬೇಕು. ಇದರಿಂದ ಆರೋಗ್ಯವಂತ ಮನಸ್ಸು ಇರುತ್ತೆ, ಆರೋಗ್ಯವಂತ ಸಮಾಜ ಸೃಷ್ಟಿ ಮಾಡ್ಬೋದು. ಈ ಸಮಾಜದ ಪ್ರತಿಯೊಬ್ಬ ಸದಸ್ಯರು ಕೂಡ ಮಹಿಳೆಯ ಮಾನಸಿಕ ಆರೋಗ್ಯ ಸುಧಾರಣೆಗೆ ಕೈ ಜೋಡಿಸ್ಬೇಕು ಅಂತ ಹೇಳ್ತೀನಿ.
ಮಹಿಳೆಯರ ಮಾನಸಿಕ ಆರೋಗ್ಯದ ಬಗ್ಗೆ ಅರಿವು ಮೂಡಬೇಕು, ಮಹಿಳೆಯರಿಗೆ ಸಮಾನತೆ ದೊರಕಬೇಕು, ಹಾಗೆಯೇ ಗೌರವ ಮತ್ತು ಭದ್ರತೆಯಿಂದ ಅವರು ಬದುಕುವಂತಾಗಬೇಕು ಎನ್ನುವಂತಹ ಅಮೂಲ್ಯವಾದಂತಹ ಸಂದೇಶವನ್ನು ನೀಡಿದ್ದೀರಿ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರಗಳು. ಇಲ್ಲಿ ಬಂದು ಈ ವಿಷಯವಾಗಿ ಚರ್ಚೆ ಮಾಡಲು ಅವಕಾಶ ಮಾಡಿಕೊಟ್ಟ ತಮಗೂ ಕರ್ನಾಟಕ ಮಾನಸಿಕ ಆರೋಗ್ಯ ಪ್ರಾಧಿಕಾರದವರಿಗೂ ನನ್ನ ಧನ್ಯವಾದಗಳು.
ವೀಕ್ಷಕರೇ, ಮಹಿಳೆಯರ ಮಾನಸಿಕ ಆರೋಗ್ಯಕ್ಕೆ ಅನೇಕ ರೀತಿಯ ಸವಾಲುಗಳು ಪ್ರಸಕ್ತ ಸನ್ನಿವೇಶದಲ್ಲಿ ಇದೆ ಅನ್ನೋದು ನಿಜ. ಅದನ್ನು ಯಶಸ್ವಿಯಾಗಿ ಯಾವ ರೀತಿ ನಿರ್ವಹಿಸಲಿಕ್ಕೆ ಸಾಧ್ಯ ಮತ್ತು ತಂತ್ರಜ್ಞಾನದ ಸೌಲಭ್ಯಗಳು ಯಾವ ರೀತಿಯಲ್ಲಿ ಬಳಕೆ ಆಗುತ್ತೆ ಅನ್ನೋದನ್ನು ನಾವು ಇದುವರೆಗೆ ತಿಳಿದುಕೊಂಡ್ವಿ. ಆದರೆ ಮಹಿಳೆಯರಿಗೆ ಮಾನಸಿಕ ಆರೋಗ್ಯ ಸಮಸ್ಯೆ ಇದೆ ಅಂತ ಗೊತ್ತಾಗೋದು ಹೇಗೆ? ಅದನ್ನು ಗುರುತಿಸಿದ್ದಂತೂ ಆಯಿತು, ನಂತರ ಅದಕ್ಕೆ ಚಿಕಿತ್ಸೆ ಇದೆಯಾ? ಚಿಕಿತ್ಸೆ ಇದೆ ಅಂತಾದಲ್ಲಿ ಅದನ್ನು ಪಡೆಯೋದು ಹೇಗೆ? ಈ ಎಲ್ಲ ವಿಷಯಗಳ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನೀಡಲು ನಮ್ಮೊಂದಿಗಿದ್ದಾರೆ ಬೆಂಗಳೂರಿನ the Oxford medical college ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಮನೋವೈದ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಸ್ವಪ್ನ ಬೊಂದಾಡೆ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಾನು ಈಗಾಗಲೇ ಹೇಳಿದ ಹಾಗೆ ಮಹಿಳೆಯರ ಮಾನಸಿಕ ಆರೋಗ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅನ್ನೋದು ನಿಜ. ಆದರೆ ಬಹಳಷ್ಟು ಜನ ಮಹಿಳೆಯರಿಗೆ ತಮಗೆ ಮಾನಸಿಕ ಆರೋಗ್ಯ ಸಮಸ್ಯೆ ಇದೆ ಅನ್ನುವಂಥದ್ದು ಗೊತ್ತಾಗೋದೇ ತುಂಬ ತಡವಾಗಿ. ಹಾಗಾಗಿ ಇದನ್ನು ಗುರುತಿಸೋದು ಹೇಗೆ?
ಯೂಶಲಾಗಿ ನಮಗೆ ತೊಂದರೆ ಅಂದರೆ ಮಾನಸಿಕ ತೊಂದರೆ ಇದೆ ಅನ್ನೋದಕ್ಕೆ ಬೇಗ ಗೊತ್ತಾಗೋದು ಅಂದರೆ ಭಾವನಾತ್ಮಕದಲ್ಲಿ ಭಾಳ ಚೇಂಜಸ್ ಇರುತ್ತೆ. ಯೂಶಲಿ ಅವರು ದುಃಖ ಭಾಳ ಬೇಗ ಪಡ್ಕೋಬೋದು, ಅಥವಾ ಚಿಕ್ಕ ಚಿಕ್ಕ ವಿಚಾರಕ್ಕೆ ಕೋಪ ಮಾಡ್ಕೋಬೋದು, ಅಥವಾ ಭಾಳ ಬೇಗ ಆತಂಕ ಅಥವಾ ಆಂಗ್ಸೈಟಿ ಭಾಳ ಬೇಗ ಆಗ್ಬೋದು, ಚಿಕ್ಕ ಚಿಕ್ಕ ವಿಚಾರಕ್ಕೆ ಭಯ ಪಟ್ಕೊಳೋದು ಆಗಬಹುದು. ಸೊ ಇದೆಲ್ಲ ಇದ್ದಾಗ ಭಾವನಾತ್ಮಕ ಕಾರಣದಲ್ಲಿ ಬೇಗ ಗೊತ್ತಾಗುತ್ತೆ. ಅಂದರೆ ಬೇರೆಯವ್ರು ನೋಡಬೇಕಾದ್ರೆ ಅವರು ಏನೇ ಇಲ್ದಿದ್ರೂ ವಿನಾಕಾರಣ ಅಳೋದು, ಅಥವಾ ವಿನಾಕಾರಣ ಏನು ಮಾತು ಕಡಿಮೆ ಮಾಡ್ಕೊಳೋದು, ಅಥವಾ ಅದರಲ್ಲೂ ಖುಷಿ ಅನ್ನೋದೇ ಇರೋದಿಲ್ಲ, ದುಃಖ ಪಟ್ಕೊಳೋದು, ಅದೆಲ್ಲ ಜಾಸ್ತಿ ಕಾಣಿಸ್ಕೊಳ್ತೀವಿ. ಇನ್ನೊಂದು ಅಂದರೆ ಯೂಶಲ್ ಆಗಿ ಬಯಾಲಜಿಕಲ್ ಫಂಕ್ಷನ್ಸ್, ಅಂದರೆ ಅವ್ರ ನಿದ್ದೆ ಇರಬಹುದು, ಅಥವಾ ಊಟ ಆಹಾರದಲ್ಲಿ ವ್ಯತ್ಯಾಸ ಇರ್ಬೋದು, ಅವರು ಜಾಸ್ತಿ ನಿದ್ದೆ ಮಾಡ್ಕೋಬೋದು ಅಥವಾ ಕಡಿಮೆ ಮಾಡ್ಕೋಬೋದು, ಅಥವಾ ಇನ್ನೊಂದಂದರೆ ಊಟ ಪ್ರಮಾಣ ಕಡಿಮೆ ಮಾಡ್ಕೋಬೋದು ಅಥವಾ ಜಾಸ್ತಿ ತಿನ್ಬೋದು. ಒಬ್ಬೊಬ್ಬರು ಸುಮ್ಮನೆ ಕೂತ್ಕೊಂಡು ಏನು ಮಾಡಬೇಕು ಗೊತ್ತಾಗ್ದಿಲ್ಲದೆ ಜಾಸ್ತಿ ತಿನ್ಕೋಬೋದು. ತೂಕದಲ್ಲಿ ವ್ಯತ್ಯಾಸ ಆಗ್ಬೋದು, either they will lose the weight ಅಥವಾ ಜಾಸ್ತಿ ಗೇನ್ ಮಾಡ್ಕೋಬೋದು. ಇನ್ನೊಂದಂದರೆ ಯಾವ ಕೆಲಸದಲ್ಲೂ ಅವ್ರಿಗೆ ಆಸಕ್ತಿ ಇರೋದಿಲ್ಲ, ಸುಸ್ತು ಅಂತ ಭಾಳ ಹೇಳೋದು ಶುರುವಾಗುತ್ತೆ, ಎಲ್ಲದಕ್ಕೂ ಆತಂಕ ಪಡ್ಕೊಳೋದು ಭಾಳ ಬೇಗ ಮಾಡ್ಕೊತಾರೆ, ಭಯ ಪಟ್ಕೊಳೋದು ಭಾಳ ಬೇಗ ಆಗುತ್ತೆ. ಸೊ ಇದೆಲ್ಲ ಯೂಶಲಾಗಿ ನಾವು ನೋಡ್ಬೋದು, ಚೇಂಜಸ್ ಇರ್ಬೋದು. ಇನ್ನೊಂದಂದರೆ ಬೇರೆ ಥರ ವಿಚಾರಗಳು ಅಂದರೆ ಇದು ಒಂದು ಆತಂಕ ಅಥವಾ ಡಿಪ್ರೆಷನ್ ಅಥವಾ ಆಂಗ್ಸೈಟಿನಲ್ಲಿ ನೋಡ್ಕೊಳೋದು. ಇನ್ನೊಂದು ಅಂದರೆ ಭಾಳ ಸಿವಿಯರ್ ಮೆಂಟಲ್ ಇಲ್ನೆಸ್ ಅಂದರೆ ಸ್ಕಿಜೋಫ್ರೀನಿಯಾ ಆ ಥರ ಎಲ್ಲ ಇದ್ದಾಗ ಒಬ್ಬೊಬ್ಬರೇ ಮಾತಾಡ್ಕೊಳೋದು, ತನ್ನ ಪರ್ಸ್ನಲ್ ಹೈಜಿನ್ನ ಇಲ್ಲದೆ ಇರೋದು ನೋಡ್ಕೊಳೋದು, ಅಥವಾ ಸುಮ್ಮನೆ ಸುಮ್ಮನೆ ಅನುಮಾನ ಪಡ್ಕೊಳೋದು, ಇದೆಲ್ಲ ನಾವು ನೋಡಬಹುದು. ಏನಾದರೂ ಇದ್ದರೆ ಆ ಥರ ಮನೆಯವರು ಭಾಳ ಬೇಗ ಅದನ್ನು ಪರಿಚಯಿಸ್ಕೋಬೋದು ಅಥವಾ ಅವರಿಗೆ ಗೊತ್ತಾಗ್ಬೋದು.
ಈಗ ಮಹಿಳೆಯರಲ್ಲಿ ಕಂಡುಬರುವಂತಹ ಅತ್ಯಂತ ಸಾಮಾನ್ಯವಾದ ಮಾನಸಿಕ ಸಮಸ್ಯೆಗಳು ಯಾವ್ದ್ಯಾವ್ದು?
ಯೂಶಲಾಗಿ ಡಿಪ್ರೆಷನ್ ಅಂದರೆ ಖಿನ್ನತೆ ಅಂತ ಹೇಳ್ತೀವಿ ಅದು, ಅಥವಾ ಆಂಗ್ಸೈಟಿ ಡಿಸಾರ್ಡರ್, ಇದು ಭಾಳ ಕಾಮನ್ ಆಗಿರುತ್ತೆ. ಆ್ಯಂಡ್ ಇನ್ನೂ ಕಾಮನ್ ಆಗಿರೋದು ಅಂದರೆ ಇನ್ಸೋಮ್ನಿಯಾ, ನಿದ್ದೆ ತೊಂದರೆ ಆಗೋದು. ಸೊ ಅದು ಇರಬಹುದು. ಇದು ಮೂರು ಭಾಳ ಕಾಮನ್ ಆಗಿರೋಂಥದ್ದು. ಆಮೇಲೆ ಸ್ಟ್ರೆಸ್ ರಿಲೇಟೆಡ್ ಯಾವುದೇ ಇರಬಹುದು, ಚಿಕ್ಕ ಚಿಕ್ಕ ವಿಚಾರಕ್ಕೆ ಸ್ಟ್ರೆಸ್ ತೊಗೊಳೋದು because of our life style. So ಇದು ಕಾಮನ್ ಆಗಿ ನೋಡ್ತೀವಿ. ಪ್ಲಸ್ ಬೇರೆ ಬೇರೆ ಸ್ಟೇಜಸ್ನಲ್ಲಿ ಮತ್ತೆ ಬೇರೆ ಬೇರೆ ಥರ ಕಾಣಿಸ್ಕೋಬೋದು ಅವರ.
ಈಗ ಮಹಿಳೆಯರು ಮತ್ತು ಪುರುಷರನ್ನು ನಾವು ತೆಗೆದುಕೊಂಡ್ರೆ ಮಹಿಳೆಯರು ನೈಸರ್ಗಿಕವಾಗಿ ಅನೇಕ ಹಂತಗಳನ್ನು ದಾಟ್ತಾ ಇರ್ತಾರೆ. ಉದಾಹರಣೆಗೆ ಮುಟ್ಟು ಅನ್ನುವಂಥದ್ದು, ಹಾಗೆಯೇ ಗರ್ಭಧಾರಣೆ, ನಂತರ ತಾಯಿಯಾಗೋದು, ಹಾಗೆಯೇ ಋತುಬಂಧ. ಹೀಗಾಗಿ ಈ ಎಲ್ಲ ಹಂತಗಳಲ್ಲಿ ಏನಾದರೂ ಬೇರೆ ಬೇರೆ ರೀತಿಯ ಮಾನಸಿಕ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತಾ ಹೇಗೆ?
ಹೌದು, ಯೂಶಲಾಗಿ ಮೆನಿಸ್ಟ್ರೇಷನ್ ಟೈಮ್ನಲ್ಲಿ ಅಥವಾ ನಮ್ಮ ಇದು ಮುಟ್ಟು ಟೈಮ್ನಲ್ಲಿ ಪ್ರಿಮಿನಿಸ್ಟ್ರಿಯಲ್ ಸಿಮ್ಟಮ್ಸ್ ಇರಬಹುದು. ನಮ್ಮದು ಪೀರಿಯಡ್ ಸ್ಟಾರ್ಟ್ ಆಗೋಕ್ಕಿಂತ ಒಂದು 2-3 ದಿನ ಅಥವಾ ಒಂದು ವಾರ ಮುಂಚೆ ಅವರ ಎಮೋಷನ್ಸ್ನಲ್ಲಿ ಚೇಂಜಸ್ ಆಗ್ಬೋದು. ಸೊ ಅವ್ರಿಗೆ ಕೋಪ ಜಾಸ್ತಿ ಇರ್ಬೋದು, ಅಥವಾ ಮತ್ತೆ ಅಳೋದು ಜಾಸ್ತಿ ಇರ್ಬೋದು, ದುಃಖ ಪಟ್ಕೊಳೋದು ಜಾಸ್ತಿ ಇರ್ಬೋದು. ಸೊ ಮೂಡ್ ಸ್ವಿಂಗ್ಸ್ ಅಂತ ಮನೇಲಿ ಹೇಳ್ತಾರೆ, ಅವಳು ಪೀರಿಯಡ್ಸ್ ಬಂತಪ್ಪ ಇವಳು ಕೋಪ ಮಾಡ್ಕೊಳ್ತಾ ಇದ್ದಾಳೆ, ಆ ಥರ ಹೇಳೋದು ಜಾಸ್ತಿ ಆಗುತ್ತೆ. ಸೊ ಯೂಶಲಾಗಿ ಅದು ನಮ್ಮ ಪೀರಿಯಡ್ಸ್ ಟೈಮ್ನಲ್ಲಿ ಅದು ಕಾಮನ್ ಆಗಿ ನೋಡ್ತೀವಿ. ನಂತರ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಮತ್ತು ನಿಮ್ಮ ಶರೀರದಲ್ಲಿ ಎಷ್ಟೊಂದು ವ್ಯತ್ಯಾಸಗಳು ಆಗುತ್ತೆ, ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಸೊ ಅದರಿಂದನೂ ನಮ್ಮ ಮೂಡ್ನಲ್ಲಿ ಎಫೆಕ್ಟ್ ಆಗ್ಬೋದು. ಒಂದೊಂದು ಸತಿ ಪ್ರೆಗ್ನೆನ್ಸಿ ಅವ್ರಿಗೆ ಇಷ್ಟ ಇಲ್ಲದೆ ಆಗಿದ್ರೆ ಅಥವಾ ಅವ್ರು ಪ್ರಿಪೇರೇ ಆಗಿಲ್ಲದಿದ್ರೆ ಅವಾಗೂ ಡಿಪ್ರೆಷನ್ ಅಥವಾ ಆ್ಯಂಗ್ಸೈಟಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಡೆಲಿವರಿ ಆದಮೇಲೆ ಸೊ ಅವಾಗ ಭಾಳ ಜನದಲ್ಲಿ almost around 20 to 30% of the people postpartum blues ಅಂತ ಹೇಳ್ತೀವಿ. ಅಂದರೆ ಡೆಲಿವರಿ ಆಗಿದ್ದು ಒಂದು 2-3 ದಿನದಲ್ಲೇ ಅವರಿಗೆ ಮೂಡ್ ಚೇಂಜಸ್ ಜಾಸ್ತಿ ಆಗುತ್ತೆ, ಮಗುಗೆ ನೋಡ್ಕೊಳಕ್ಕಾಗಲ್ಲ. ಬಟ್ ನಂತರ ಅದು ಸ್ವಾಭಾವಿಕವಾಗಿ ಸರಿ ಹೋಗುತ್ತೆ. ಬಟ್ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಂತ ಏನು ಹೇಳ್ತೀವಿ, ಅದು ಯೂಶಲಿ 2 to 8% ಪೀಪಲ್ನಲ್ಲಿ ಇರುತ್ತೆ. ಅದು ಮತ್ತೆ ಸಿವಿಯರ್ ಸಿಮ್ಟಮ್ಸ್ ಆಫ್ ಡಿಪ್ರೆಷನಲ್ಲಿ ಹೋಗ್ತಾರೆ. ಅಂದರೆ ಮಗುಗೆ ನೋಡ್ಕೊಳಕ್ಕೆ ಆಗಲಿಲ್ಲ ಅಂತ ಪರಿಸ್ಥಿತಿಗೂ ಹೋಗ್ಬೋದು. ದುಃಖದಲ್ಲಿ ಜಾಸ್ತಿ ಇರೋದು, ಅಳೋದು ಜಾಸ್ತಿ, ಕೋಪ ಮಾಡ್ಕೊಳೋದು, ತನ್ನ ಆರೋಗ್ಯದ ಮೇಲೆ ಲಕ್ಷಣ ಇಲ್ಲದೆ ಇರೋದು, ಸೊ ಆ ಥರ ಕಾರಣ ಇರುತ್ತೆ. ಇನ್ನೊಂದು ಅಂದರೆ ಪೋಸ್ಟ್ಪಾರ್ಟಮ್ ಸೈಕೋಸಿಸ್. ಇದು ಭಾಳ ಕಡಿಮೆ ಜನರಲ್ಲಿ ಆಗುತ್ತೆ. ಬಟ್ ಆದರೆ ಮಕ್ಕಳಿಗೆ ಅವ್ರ ಜೀವಕ್ಕೂ ಪ್ಲಸ್ ಮಗುವಿನ ಜೀವಕ್ಕೂ ಅದು ಭಾಳ it can be dangerous. So ಹಾಗಾಗಿ ಅದನ್ನು ಬೇಗ ಗೊತ್ತಿರೋದ್ರಿಂದ ಪ್ಲಸ್ ಅದಕ್ಕೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೊಳೋದ್ರಿಂದ ಭಾಳ ಬೇಗ ಲೈಕ್ ಮಗುಗೆ ಮತ್ತು ತಾಯಿ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಹೇಳ್ದಂಗೆ ಋತು ಬಂದ ಟೈಮ್ನಲ್ಲಿ ಸೊ ಅವಾಗ ಮತ್ತೆ ಮೂಡ್ ಚೇಂಜಸ್ ಆಗೋ ಚಾನ್ಸಸ್ ಜಾಸ್ತಿ, ಆ್ಯಂಗ್ಸೈಟಿ ಆಗೋ ಚಾನ್ಸಸ್ ಜಾಸ್ತಿ. ಯಾಕಂದರೆ ಬಾಡಿನಲ್ಲಿ ಎಷ್ಟೊಂದು ವ್ಯತ್ಯಾಸಗಳಾಗುತ್ತೆ. ಹಾರ್ಮೋನ್ ಒಂದು ಲೆವೆಲ್ನಲ್ಲಿ ಸ್ಟೇಜ್ನಲ್ಲಿ ಲೆವೆಲ್ ಮೈಂಟೈನ್ ಮಾಡ್ಕೊಂಡಿರುತ್ತೆ, ಬಟ್ ಈ ಟೈಮ್ನಲ್ಲಿ ಎಲ್ಲನೂ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬಾಡಿನಲ್ಲಿ ಚೇಂಜಸ್ ಆಗುತ್ತೆ, ಅವ್ರ ತೂಕದಲ್ಲಿ ವ್ಯತ್ಯಾಸ ಆಗ್ಬೋದು, ಅವ್ರ ಮೂಡ್ನಲ್ಲಿ ವ್ಯತ್ಯಾಸ ಆಗ್ಬೋದು, ಅವರು ಊಟ ವಿಚಾರದಲ್ಲಿ ವ್ಯತ್ಯಾಸ ಆಗ್ಬೋದು, ನಿದ್ದೆ ವಿಚಾರದಲ್ಲಿ ವ್ಯತ್ಯಾಸ ಆಗ್ಬೋದು. ಸೊ ಯೂಶ್ವಲಾಗಿ ಇದೆಲ್ಲ ಇದ್ದಾಗ ಅವಾಗ ಮತ್ತೆ ಚಾನ್ಸಸ್ ಡಿಪ್ರೆಷನ್ ಅಥವಾ ಆ್ಯಂಗ್ಸೈಟಿ ಡಿಸಾರ್ಡರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ನಾವು ನೋಡಬೇಕಾಗುತ್ತೆ.
ಈಗ ಮಹಿಳೆಯರಲ್ಲಿ ಇಷ್ಟೆಲ್ಲ ರೀತಿಯ ಮಾನಸಿಕ ಸಮಸ್ಯೆಗಳು ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ನೀವು ಹೇಳಿದ್ರಿ. ಕೆಲವರೆಲ್ಲ 20%ರಷ್ಟರಲ್ಲಿ ಕಾಣಿಸ್ಕೊಳ್ಳುತ್ತೆ ಬಾಣಂತಿಯರಾದಾಗ, ತಾಯಿ ಮಗು ಹುಟ್ಟಿದಾಗ ಅಂತೆಲ್ಲ ಹೇಳ್ತಾ ಇದ್ದೀರಿ. ನನ್ನ ಪ್ರಶ್ನೆ ಏನಂದರೆ, ಇದಕ್ಕೆಲ್ಲ ಪರಿಹಾರ ಅನ್ನುವಂಥದ್ದು ಇದೆಯಾ?
ಹಾಂ, ಯೂಶ್ವಲಾಗಿ ಇನಿಷಿಯಲ್ ಸ್ಟೇಜಸ್ನಲ್ಲಿ ಫ್ಯಾಮಿಲಿ ಸಪೋರ್ಟ್ ಚೆನ್ನಾಗಿದ್ದರೆ, ಮಾತಾಡೋದ್ರಲ್ಲಿ ಅವ್ರ ಮನೆಯವರೇ ಕೌನ್ಸಿಲಿಂಗ್ ಕೊಟ್ಟಾಗೂ ಯೂಶ್ವಲಿ ಇದರಿಂದ ಹೊರಗೆ ಬರ್ತಾರೆ. ಅಂದರೆ if it is ಸ್ವಲ್ಪ ಪ್ರಮಾಣದಲ್ಲಿ ಡಿಪ್ರೆಷನ್ ಇದ್ದರೆ, ಸ್ವಲ್ಪ ಪ್ರಮಾಣದಲ್ಲಿ ಆ್ಯಂಗ್ಸೈಟಿ ಇಲ್ಲ ಅಂದರೆ ಅವರು ಮಾನಸಿಕ ವಿಭಾಗಕ್ಕೆ ಹೋಗಬೇಕಾಗುತ್ತೆ, ಮನೋತಜ್ಞರ ಹತ್ರ ಹೋಗಬೇಕಾಗುತ್ತೆ. ಈವನ್ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಭಾಳ ಸಿವಿಯರ್ ಇದ್ದರೆ ಅಲ್ಲಿಗೆ ಹೋಗಬೇಕಾಗುತ್ತೆ. ಸೊ ಬೇಗ ಅದನ್ನು ಗೊತ್ತಿಡ್ಕೊಂಡು ಬೇಗ ಡಾಕ್ಟ್ರ್ ಹತ್ರ ಹೋದರೆ ಬೇಗ ಅದಕ್ಕೆ ಟ್ರೀಟ್ಮೆಂಟ್ ಸಹಿಸ್ಕೋಬೋದು. ಒಂದಂದರೆ ಕೌನ್ಸಿಲಿಂಗಿಂದ, ಇನ್ನೊಂದಂದರೆ ಔಷಧಿ ಮಾತ್ರೆಗಳಿಂದ ಸರಿ ಹೋಗ್ಬೋದು. ಸಿವಿಯರ್ ಇದ್ದಾಗ ನಾವು ಸ್ವಲ್ಪ ECT ಆ ಥರ ಪ್ರಮಾಣದಲ್ಲಿ ಹೋಗಬೇಕಾಗುತ್ತೆ.
ಈಗ ಹೋಗಬೇಕಾಗತ್ತೆ, ಸಹಾಯ ಪಡೆಯಬೇಕಾಗತ್ತೆ ಅನ್ನೋದು ನಿಜ, ಒಪ್ಕೊಳ್ಳೋಣ. ಆದರೆ ಎಲ್ಲಿ ಚಿಕಿತ್ಸೆ ಸಿಗುತ್ತೆ, ಎಲ್ಲಿ ಈ ರೀತಿಯ ಕೌನ್ಸಿಲಿಂಗು, ಎಲ್ಲಿ ಈ ರೀತಿಯ ಮನೋವೈದ್ಯರು, ಸೈಕ್ಯಾಟ್ರಿಸ್ಟು ಅಥವಾ ಅದಕ್ಕೆ ಸಂಬಂಧಪಟ್ಟವರು ಸಿಗ್ತಾರೆ ಅನ್ನೋದು ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಯಾರನ್ನು ಸಂಪರ್ಕಿಸಬೇಕು?
ಯೂಶಲಿ ಇವಾಗ ಎಲ್ಲ ಡಿಸ್ಟ್ರಿಕ್ಸ್ನಲ್ಲಿ ನಮಗೆ ಮೆಡಿಕಲ್ ಕಾಲೇಜಸ್ ಇದೆ, ಹಾಸ್ಪಿಟಲ್ಸ್ ಇದೆ. ಸೊ ಅಲ್ಲಿ ಹೋದರೆ ನಿಮಗೆ ಮಾನಸಿಕ ಸಹಾಯ ಸಿಗೋ ಚಾನ್ಸಸ್ ಇದೆ. NGOs ಇದ್ದಾವೆ ಇವಾಗ ಎಷ್ಟೊಂದು. ಸೊ ಅಲ್ಲಿನೂ ಕೌನ್ಸಿಲರ್ಸ್ ಇರ್ತಾರೆ. Then there are lot of counselling centers ಅಂತಾನೆ ಸಿಗುತ್ತೆ. ಸೊ ಅಲ್ಲಿ ಹೋದ್ರೂ ಸಿಗೋ ಚಾನ್ಸಸ್ ಇರುತ್ತೆ. ಇವಾಗ ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನಿಮಗೆ ಸೈಕ್ಯಾಟ್ರಿಸ್ಟ್ ಇದ್ದೇ ಇರ್ತಾರೆ. ನಮ್ಮ ಈ DMHP ಪ್ರೋಗ್ರಾಮಿಂದ, ಡಿಸ್ಟ್ರಿಕ್ಟ್ ಮೆಂಟಲ್ ಹೆಲ್ತ್ ಪ್ರೋಗ್ರಾಮಿಂದ ಎಲ್ಲ ಡಿಸ್ಟ್ರಿಕ್ಟ್ನಲ್ಲೂ ಒಂದೊಂದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿ ಸೈಕ್ಯಾಟ್ರಿಸ್ಟ್ ಸೌಲಭ್ಯ ಇದೆ. ಪ್ಲಸ್ ಸೈಕಾಲಜಿಸ್ಟು ಇದ್ದಾರೆ ಇವಾಗ, ಆ್ಯಂಡ್ then counsellors ಇದ್ದಾರೆ, ಸೋಷಿಯಲ್ ವರ್ಕರ್ಸ್ ಇದ್ದಾರೆ. ಸೊ ಅಲ್ಲಿಗೆ ಹೋದರೆ ನಿಮ್ಮ ನಿಮ್ಮ ತೊಂದರೆನ ನೀವು ಡಾಕ್ಟ್ರ್ ಹತ್ರ ಹೇಳ್ಕೊಂಡ್ರೆ ಅವ್ರು ಕರೆಕ್ಟಾಗಿ ರೀತಿಯಲ್ಲಿ ನಿಮಗೆ ಅಲ್ಲಿಗೆ ಕಳಿಸ್ತಾರೆ. ಸೊ ಹಾಗಾಗಿ ಸೊ ಇವಾಗಿನ ಇದ್ರಲ್ಲಿ ಜನ್ರೇಷನಲ್ಲಿ, ಇವಾಗಿನ ಕರೆಂಟ್ ಸ್ಟೇಟ್ನಲ್ಲಿ ಅಂತೂ ಎಲ್ಲ ಅಟ್ಲೀಸ್ಟ್ ನಮ್ಮ ಕರ್ನಾಟಕದಲ್ಲಿ ನಾನು ಹೇಳ್ಬೋದು, ಎಲ್ಲ ಡಿಸ್ಟ್ರಿಕ್ಟ್ನಲ್ಲೂ ನಿಮಗೆ ಸೈಕ್ಯಾಟ್ರಿಸ್ಟ್ ಸಿಕ್ಕೇ ಸಿಗುತ್ತೆ, ಕೌನ್ಸಿಲರ್ಸ್ ಸಿಕ್ಕೇ ಸಿಗ್ತಾರೆ, ಸೈಕಾಲಜಿಸ್ಟು ಸಿಕ್ಕೇ ಸಿಗ್ತಾರೆ.
ಅಂದರೆ ಮಾನಸಿಕ ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿ ಇದೆ. ಅದು ಒದಗಿಸುವಂತಹ ಎಲ್ಲ ಸೌಲಭ್ಯವನ್ನು ಕೂಡ ನೀಡಲಾಗಿದೆ. ಅದನ್ನು ಗುರುತಿಸುವಂಥದ್ದು ಮತ್ತು ಅದನ್ನು ಪಡೆಯುವಂಥದ್ದೇನಿದೆ ಅದನ್ನು ಜನರು ಮಾಡಬೇಕಾಗತ್ತೆ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಿ. ನೀವು ಎರಡು ಶಬ್ದಗಳನ್ನು ಉಪಯೋಗಿಸಿದ್ರಿ, ಒಂದು ಕೌನ್ಸಿಲಿಂಗ್ ಅಥವಾ ಆಪ್ತ ಸಲಹೆ, ಮತ್ತೊಂದು ರಿಹ್ಯಾಬಿಲಿಟೇಷನ್ ಅಂದರೆ ಪುನರ್ವಸತಿ ಅನ್ನುವಂಥದ್ದು. ಇದು ಯಾವ ರೀತಿಯಲ್ಲಿ ಸಹಾಯ ಮಾಡುತ್ತೆ, ಹೇಗೆ ಅದು ಮಹಿಳೆಯರಿಗೆ ಪೂರಕವಾಗುತ್ತೆ?
ಯೂಶಲಿ ಎಷ್ಟೋ ತೊಂದರೆಗಳು ನಾವು ಬಯೋಸೈಕೋಸೋಷಿಯಲ್ ಅಂತ ಹೇಳ್ತೀವಿ, ಏನು ಕಾರಣದಿಂದ ಬರುತ್ತೆ ಅಂತ. ಸೊ ಸೋಷಿಯಲ್ ಕಾರಣದಿಂದ ಅಂದರೆ ಹೊರಗಿನ ಒತ್ತಡ ತೊಂದರೆಗಳಿಂದ ಇಲ್ಲ. ಸೊ ಈ ಥರ ತೊಂದರೆಗಳಿಗೆ ಕೌನ್ಸಿಲಿಂಗ್ ಬಹುತೇಕವಾಗಿ ಬಹಳನೇ ಸಹಾಯ ಆಗುತ್ತೆ. ಸೊ ನಮಗೆ ಎಷ್ಟೋ ಸತಿ ಮನೇಲಿ ಹೇಳ್ಕೊಳಕ್ಕಾಗಲ್ಲ. ಸೊ ಆವಾಗ ಕೌನ್ಸಿಲಿಂಗ್ ಸೆಂಟರ್ಸ್ನಲ್ಲಿ ಮಾತಾಡಿಕೊಂಡು ತನ್ನ ತೊಂದರೆಗಳನ್ನು ಶೇರ್ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ಪ್ಲಸ್ ಹಾಗೆ ಆ ಕೌನ್ಸಿಲರ್ಸು ಟ್ರೈನ್ ಆಗಿರ್ತಾರೆ. ಸೊ ಅವ್ರು ಸರಿಯಾದ ರೀತಿಯಲ್ಲಿ ಅವರಿಗೆ ಅಡ್ವೈಸ್ ಕೊಡೋದು ಅಥವಾ ಈ ತೊಂದರೆಗಳಿಂದ ಹೇಗೆ ಹೊರಗೆ ಬರೋದು ಅದನ್ನೆಲ್ಲ ಹೇಳ್ತಾರೆ. ಬಟ್ ಅದು ಕೌನ್ಸಿಲಿಂಗಿಂದ ಹೆಲ್ಪ್ ಆಗಿಲ್ಲ ಅಂದಾಗ ಸೈಕ್ಯಾಟ್ರಿಸ್ಟ್ ಹತ್ರ ಎಲ್ಲಿಗೆ ಹೋಗಬೇಕು, ಯಾವ ರೀತಿಯಲ್ಲಿ ಸಹಾಯ ಪಡಬೇಕು ಅನ್ನೋದನ್ನು ಅವರು ಅದಕ್ಕೆ ಹೇಳ್ಕೊಡ್ತಾರೆ. And then rehabilitation centers usually ಏನಾದರೂ ಮಹಿಳೆಯರಲ್ಲಿ ಸಬ್ಸ್ಟೆನ್ಸ್ ಯೂಸ್ ಆ ಥರ ಇದ್ದಾಗ ಅಥವಾ ಸಿವಿಯರ್ ಮೆಂಟಲ್ ಇಲ್ನೆಸ್ ಇದ್ದಾಗ, ಮನೇಲಿ ನೋಡ್ಕೊಳಕ್ಕೆ ಆಗಿಲ್ಲ ಅಂದಾಗ, ಸೊ ಆ ಪರಿಸ್ಥಿತಿಯಲ್ಲಿ ನಾವು ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ನಲ್ಲಿ ಸಹಾಯ ಪಡ್ಕೋಬೋದು. ಇವಾಗ ಅದಕ್ಕೆ ಗೌರ್ಮೆಂಟು ಹೆಲ್ಪ್ ಮಾಡ್ತಾ ಇದೆ, ಪ್ಲಸ್ ಎಷ್ಟೊಂದು ಪ್ರೈವೇಟ್ ಸೆಟಪ್ನಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಇದೆ. ಸೊ ನಾವು ನೋಡ್ಬೋದು ಅಷ್ಟೊಂದು ಮಹಿಳೆಯರಲ್ಲಿ ಇಲ್ಲಿ ಭಾರತದಲ್ಲಿ ಇಲ್ಲ ಅಂತ. ಬಟ್ ಇವಾಗ ಇಂದು ಅರ್ಬನೈಸೇಷನಿಂದ ನಾವು ಎಷ್ಟೋ ಜನ ಮಹಿಳೆಯರಲ್ಲಿ ಆಲ್ಕೋಹಾಲ್ ಯೂಸ್ ನೋಡ್ತಾ ಇದ್ದೀವಿ, ನಿಕೋಟಿನ್ ಯೂಸ್ ನೋಡ್ತಾ ಇದ್ದೀವಿ, and Bangalore being a startup center cannabis use ನೋಡ್ತಾ ಇದ್ದೀವಿ. ಸೊ ಅಂಥ ಇದರಲ್ಲಿ ಪರಿಸ್ಥಿತಿಯಲ್ಲಿ rehabilitation center would be helpful. And ಮುಂಚಿನ ಥರ ಇವಾಗ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿ ಇನ್ಹ್ಯೂಮನ್ ವೇನಲ್ಲಿ ನೋಡ್ಕೊಳಲ್ಲ. ಇವಾಗ ಅಲ್ಲಿ ಸೈಕ್ಯಾಟ್ರಿಸ್ಟ್ ಇರ್ತಾರೆ, ಅವರು ಹೆಲ್ಪ್ ಮಾಡ್ತಾರೆ, ಪ್ಲಸ್ ದಿನನಿತ್ಯದ ಕೌನ್ಸಿಲಿಂಗ್ ನಡೀತಾ ಇರುತ್ತೆ.
ಈಗ ಮಾನಸಿಕ ಆರೋಗ್ಯ ಆರೈಕೆ ಕಾಯ್ದೆ 2017 ಏನಿದೆ, ಇದು ನಿಜಕ್ಕೂ ಅತ್ಯಂತ ಮಹತ್ವದ್ದು. ಯಾಕಂದರೆ ಇದು ಅನೇಕ ಅಂಶಗಳನ್ನು ಪ್ರಸ್ತಾಪಿಸಿದೆ. ಇದು ಮಹಿಳೆಯರಿಗೂ ಕೂಡ ಅನ್ವಯ ಆಗುತ್ತಾ ಹೇಗೆ?
ಹೌದು, ಯೂಶ್ವಲಾಗಿ ಮುಂಚೆ ಅದನ್ನು ವಾಲಂಟ್ರಿ ಹೆಲ್ಪ್ ತೊಗೊಳಕ್ಕೆ ಇದು ಬಹಳನೇ ಹೆಲ್ಪ್ ಆಗುತ್ತೆ.
ಹ್ಮ್
So there is no difference, like ಮೇಲ್ಗೆ ಬೇರೆ ಥರ ಹೆಲ್ಪು, ಫೀಮೇಲಿಗೆ ಬೇರೆ ಥರ ಹೆಲ್ಪ್ ಅನ್ನೋದು ಏನೂ ಇಲ್ಲ.
ಹ್ಮ್
ಸೊ ಇಬ್ಬರಿಗೂ ಸಹಾಯ ಸರಿಯಾಗಿ ಈಕ್ವಾಲಿಟಿಯಾಗಿ ಇದು ಮಾಡುತ್ತೆ. ಪ್ಲಸ್ ಈ MHCAಯಿಂದ ನಮಗೆ ಅವೇರ್ನೆಸ್ ಭಾಳನೇ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಪ್ಲಸ್ ಇದನ್ನು ಕಾನ್ಫಿಡೆನ್ಷಿಯಾಲಿಟಿಗೆ ಭಾಳನೇ ಇಂಪಾರ್ಟೆಂಟ್ ಇದೆ. MHCA helps in maintaining that confidentiality. ನಿಮ್ಮದು ಎಲ್ಲ ಡೇಟಾನು ನೀವು ಬೇರೆಯವ್ರಿಗೆ ಶೇರ್ ಮಾಡೋ ಹಾಗಿಲ್ಲ. ಅವ್ರ ಕನ್ಸೆಂಟ್ ಇದ್ದರೆ ಮಾತ್ರ ನಾವು ಬೇರೆಯವರಿಗೆ, ಅವ್ರ ಮನೆಯವರಿಗೆ ತಿಳಿಸ್ಬಹುದು. ಪ್ಲಸ್ ಇವಾಗ ಇನ್ನೊಂದಂದರೆ, ಎಷ್ಟೋ ಜನ ಎಷ್ಟೋ ಪರಿಸ್ಥಿತಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಪ್ರಯತ್ನ ಪಟ್ಟಿರ್ತಾರೆ.
ಹ್ಮ್
ಸೊ ಆ ಟೈಮ್ನಲ್ಲಿ ಮುಂಚಿಂದ ಏನು ಆ್ಯಕ್ಟ್ ಇತ್ತು ಅದರಲ್ಲಿ ನಾವು ಲೀಗಲ್ ಆ್ಯಕ್ಷನ್ಸ್ ಅದೆಲ್ಲ ಇರ್ತಿತ್ತು. ಬಟ್ ಇದ್ರ ಪ್ರಕಾರ ಅದಕ್ಕೇನೂ ಇಲ್ಲ.
ಹ್ಮ್ ಹ್ಮ್
ಸೊ ಅದ್ರ ಅರ್ಥ ಅದಲ್ಲ ಲೈಕ್ ನೀವು ಮಾಡಿಕೊಂಡ್ರೆ ನಾವು ಇದು ಪ್ರೊಟೆಕ್ಟ್ ಮಾಡಿ, ಬಟ್ ಅದಕ್ಕೆ ಏನೂ ಆ್ಯಕ್ಷನ್ ತೊಗೊಳೋದಿಲ್ಲ.
ಹ್ಮ್
ಯಾಕಂದರೆ ಅದು ಒತ್ತಡದಿಂದ ಆಗಿದೆ ಅನ್ನೋ ಇದರಿಂದ. ಸೊ ಲೀಗಲಿ ಏನೂ ಆ್ಯಕ್ಷನ್ ಇರೋದಿಲ್ಲ.
ಆತ್ಮಹತ್ಯೆ ಅನ್ನುವಂಥದ್ದು ಖಂಡಿತವಾಗಿ ಅಪರಾಧ ಅಲ್ಲ, ಅದಕ್ಕೆ ಬೇಕಾದಂಥದ್ದು ಅರಿವು ಮತ್ತು ಚಿಕಿತ್ಸೆ ಅನ್ನುವಂಥದ್ದನ್ನು ತುಂಬ ಸ್ಪಷ್ಟವಾಗಿ ಈ ಕಾಯ್ದೆಯಲ್ಲಿ ಹೇಳಲಾಗಿದೆ.
ಹೌದು.
ಹಾಗೆ ಗೌರವ ಮತ್ತು ಗೌಪ್ಯತೆಯನ್ನು ಕಾಪಾಡಲಾಗುತ್ತೆ. ಕಾನೂನಿನ ನೆರವು ಮತ್ತು ರಕ್ಷಣೆಯನ್ನು ಕೂಡ ನೀಡುವಂಥದ್ದು ಈ ಒಂದು ಕಾಯ್ದೆಯ ಪ್ರಮುಖ ಅಂಶ ಅಂತೇಳಿ ಹೇಳಬಹುದು. ಈಗ ಮಾನಸಿಕ ಆರೋಗ್ಯ ವರ್ಧನೆಗೆ ಮಹಿಳೆಯರು ಏನನ್ನ ಸ್ವತಃ ಮಾಡಬೇಕು, ಹಾಗೆಯೇ ಕುಟುಂಬದವರ ಪಾತ್ರ ಎಷ್ಟರ ಮಟ್ಟಿನದು?
ಯೂಶ್ವಲಿ ನಾವು ನಮ್ಮ ಇಷ್ಟು ಜವಾಬ್ದಾರಿಯಲ್ಲಿ, ಆಧುನಿಕತೆ ಇದರಲ್ಲಿ, ಅರ್ಬನೈಸೇಷನ್ನಲ್ಲಿ ನಾವು ನಮ್ಮ ಕಡೆ ಲಕ್ಷ್ಯ ಕೊಡೋದು ಮರ್ತೋಗ್ಬಿಟ್ಟಿರ್ತೀವಿ.
ಹ್ಮ್ ಖಂಡಿತ.
ಸೊ ಹಾಗಾಗಿ ನಮಗೆ ಅಂತ ಒಂದು ಅಟ್ಲೀಸ್ಟ್ ಒಂದು 30 ನಿಮಿಷ ನಮಗೆ ಅಂತ ಟೈಮ್ ಕೊಡೋದು ಬೆಟರ್.
ಹ್ಮ್
ಸಮಥಿಂಗ್ ಲೈಕ್ ನಾನು ಹೇಳೋದು, ನನಗೆ ಅಂತ ಮೀ ಟೈಮ್ ಇಟ್ಕೊಳೋದು ಭಾಳ ಇದು.
ಹೌದು.
ನನಗೆ ಏನೋ ಆಸಕ್ತಿಗಳು ಇರುತ್ತೆ, ನನ್ನ ಹವ್ಯಾಸಗಳಿರುತ್ತೆ, ಬಟ್ ಈ ಜವಾಬ್ದಾರಿಗಳಿಂದ ನಾನು ಅದನ್ನು ಮಾಡೋದು ಬಿಟ್ಬಿಟ್ಟಿರ್ತೀನಿ.
ಹ್ಮ್
ನನ್ನ ತಾಯಿ, because of the motherhood or ನನ್ನ ಕೆಲಸದಿಂದ ಅಥವಾ ಬೇರೆ ಜವಾಬ್ದಾರಿಗಳಿಂದ. ಸೊ ಅದನ್ನು ನಾವು ಸ್ವಲ್ಪ ಟೈಮ್ ತಗೊಂಡು ನಮಗಂತ ಮಾಡಬೇಕಾಗತ್ತೆ. ಪ್ಲಸ್ ನಮ್ಮ ಶರೀರದ ಹತ್ರ, ನಮ್ಮ ಫಿಸಿಕಲ್ ಹೆಲ್ತ್ನ ನಾವು ಇಂಪಾರ್ಟೆನ್ಸೇ ಕೊಡೋದಿಲ್ಲ.
ಹ್ಮ್
ಸೊ ಹಾಗಾಗಿ ಆ ಎಕ್ಸಸೈಸ್ ಅಥವಾ ವಾಕ್, ಅದ್ರ ಜೊತೆಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್, ಅಂದರೆ ನಿಮ್ಮ ಮ್ಯೂಸಿಕ್ ಹಾಕ್ಕೊಂಡು ಕೇಳೋದ್ರಲ್ಲಿ ನಿಮಗೆ ಇಷ್ಟವಾದದ್ದು ಹಾಡನ್ನ ಕೇಳೋದು.
ಹ್ಮ್ ಹ್ಮ್
ಸೊ ಅದು ಕೊಡೋ ಖುಷಿನೇ ಬೇರೆದು. ನಿಮಗೆ ಅಂತ ನೀವು ಒಂದು 30 ನಿಮಿಷ ತೆಗೆಯೋದು ಭಾಳ ಒಳ್ಳೆಯದು. ಭಾಳ ಜನ ಏನು ಮಾಡ್ತಾರೆ ಅಂದರೆ, ಅದು ಟೈಮ್ ಹೇಗೆ ತೆಗೆಯೋದು, ನನಗೆ ಟೈಮೇ ಇಲ್ಲ, ಮಕ್ಕಳು ಬೇಗ ಹೋಗ್ತಾರೆ, ಒಂದು ಅರ್ಧ ಗಂಟೆ ಬೇಗ ಎದ್ದು ನಾವು ನಮಗಂತಾನೆ ಟೈಮ್ ಕೊಡ್ಬೋದು, ಅಥವಾ ಎಲ್ಲ ಕೆಲಸ ಮುಗಿದ ಮೇಲೆ ಸಾಯಂಕಾಲ ಅಂತಲೂ ಟೈಮ್ ಕೊಡ್ಬೋದು.
ಹ್ಮ್
ಸೊ ಅದು ಭಾಳ ಭಾಳ ಉಪಯೋಗ.
ಹ್ಮ್
ಪ್ಲಸ್ ಯೋಗ ಮತ್ತು ಧ್ಯಾನ ಮಾಡೋದ್ರಿಂದ ಅದು ಹೆಲ್ಪ್ ಆಗುತ್ತೆ. ಸೊ ಇದೆಲ್ಲ ಮಾಡಿದ್ರಿಂದ ನಮಗೆ at least females can take care of their health ಅಂತ ಅನಿಸುತ್ತೆ.
ಹೌದು, ಖಂಡಿತ.
ಮಹಿಳೆಯರಿಗೆ ನೀವು ಈ ಸಂದರ್ಭದಲ್ಲಿ ಹೇಳುವಂತಹ ಕಿವಿ ಮಾತು ಏನು?
ನಾನು ಯಾವಾಗಲೂ ಹೇಳೋದು, ನಿಮಗಂತ ನೀವು ಟೈಮ್ ಕೊಡೋದು ಭಾಳ ಭಾಳ ಮುಖ್ಯ. ಪ್ಲಸ್ ನಿಮ್ಮ ಫ್ಯಾಮಿಲಿಯಿಂದ ಸಪೋರ್ಟ್, ನೀವು ಸಪೋರ್ಟಿವ್ ಆಗಿರಬೇಕು, ಪ್ಲಸ್ ನಿಮ್ಮ ಫ್ಯಾಮಿಲಿಯಿಂದನೂ ಸಪೋರ್ಟ್ ಸಿಗೋದು ಭಾಳ ಇದು. ಪ್ಲಸ್ ನಿಮ್ಮ ರಿಲೇಷನ್ಶಿಪ್ನ ಚೆನ್ನಾಗಿ ಮೇಂಟೈನ್ ಮಾಡಿ. ಬರೀ ಮನೆಯವ್ರ ಜೊತೆಗಂತಲ್ಲ, ನೀವು ಎಲ್ಲಿ ವರ್ಕ್ ಮಾಡ್ತೀರಾ ಅಲ್ಲೂ ಚೆನ್ನಾಗಿ ಮೇಂಟೈನ್ ಮಾಡೋದ್ರಿಂದ, and share the things. So ಅದರಿಂದ ಏನು ತೊಂದರೆ ಆಗೋದಿಲ್ಲ. ಅವ್ರು ಏನು ಅಂದ್ಕೊಳ್ತಾರೆ, ನಾನು ಭಾಳ ವೀಕ್ ಆಗಿದ್ದೀನೇನೋ ಅಂತ ಅಂದ್ಕೊಳ್ತಾರೆ, ಅದೆಲ್ಲ ಏನೂ ಇಲ್ಲ. ಪ್ಲಸ್ ಎನ್ಪವರ್ the women, ನೀವು ನಿಮ್ಮ ಜೊತೆಗೆ ಬೇರೆಯವರಿಗೂ ಹೆಲ್ಪ್ ಮಾಡೋಕ್ಕೆ ಸಹಾಯ ಮಾಡಿ, ಪ್ಲಸ್ ಪರ್ಪಸ್ನ ನೋಡ್ಕೊಳ್ಳಿ. ಸೊ ಇದೆಲ್ಲದರಿಂದ ನೀವು ಬೆಳೀತೀರಾ, ನಿಮ್ಮ ಜೊತೆಗೆ ಇರೋರೆಲ್ಲರಿಗೂ ಬೆಳೆಸ್ತೀರಾ.
ಸ್ವಯಂ ಆರೈಕೆಗೆ ಆದ್ಯತೆಯನ್ನು ನೀಡಬೇಕು. ಹಾಗೆಯೇ ನಮ್ಮ ಆರೋಗ್ಯದ ಬಗ್ಗೆ, ಅಂದರೆ ಮಹಿಳೆಯರ ಆರೋಗ್ಯದ ಬಗ್ಗೆ ಎಚ್ಚರವನ್ನು ವಹಿಸುವಂಥದ್ದು, ಆರೈಕೆಯನ್ನು ಮಾಡಿಕೊಳ್ಳುವಂಥದ್ದು ನಮ್ಮ ಹಕ್ಕು ಮತ್ತು ಕರ್ತವ್ಯ ಎರಡು ಅನ್ನುವಂತಹ ಒಂದು ಕಿವಿ ಮಾತನ್ನು ನೀವು ಮಹಿಳೆಯರಿಗೆ ಹೇಳಿದ್ದೀರಿ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಧನ್ಯವಾದಗಳು.
ಧನ್ಯವಾದಗಳು.
ಮಹಿಳೆಯರು ಸ್ವತಃ ತಮ್ಮ ಆರೋಗ್ಯದ ಬಗ್ಗೆ ಗಮನವನ್ನು ಹರಿಸಬೇಕು. ಮಾತ್ರವಲ್ಲ, ಕುಟುಂಬದವರು ಮತ್ತು ಸಮಾಜ ಕೂಡ ಆಕೆಯ ಆರೋಗ್ಯದ ಬಗ್ಗೆ ಎಲ್ಲ ರೀತಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಹೆಜ್ಜೆಯನ್ನು ಇಡೋಣ ಅಂತ ಹೇಳ್ತಾ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೋರ್ತಾ ಇದ್ದೇವೆ. ಅದರೊಂದಿಗೆ ಮನೋಚಿಂತನ ಮಾಲಿಕೆಯ ಇಂದಿನ ಸಂಚಿಕೆ ಮುಕ್ತಾಯವಾಗ್ತಾ ಇದೆ. ಹಬ್ಬದ ಶುಭಾಶಯಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.